ಸಂಘಟನೆಗಳು ಎತ್ತಿದ ಒಂದು ಭಾಳ ಮುಖ್ಯವಾದ ವಿಷಯ ಅಂದರೆ ಪ್ರವಾಸಿ ತಾಣಗಳಲ್ಲಿ ಕನ್ನಡ ಕಾಣೆ ಆಗ್ತಾ ಇದೆ ಅಂತ. ಇದು ಭಾಳ, ಈಗ ಪ್ರವಾಸಿ ಮೈಸೂರು, ಚಾಮುಂಡಿ ಬೆಟ್ಟ ಅಥವಾ ನಾಗರಹೊಳೆ ಅಥವಾ ಕೊಡಗು ಇಲ್ಲಿಗೆ ಹೋಗೋರು ಕನ್ನಡಿಗರು ಮಾತ್ರ ಅಲ್ಲ, ಬೇರೆ ಭಾಷೆಯವರು ಕೂಡ ಹೋಗ್ತಾರೆ. ಆದ್ದರಿಂದ ಅಲ್ಲಿ ಕನ್ನಡ ಮಾತ್ರ 100ಕ್ಕೆ 100 ಇರಬೇಕು ಅಂತ ನಾವು ಹೇಳೋದಿಲ್ಲ, ಯಾರೂ ಹೇಳಲ್ಲ.
ಯಾವತ್ತೂ ನಾವು ಹೇಳಲ್ಲ.
ಆದರೆ ಅಲ್ಲಿ ಕನ್ನಡವೇ ಇರಬಾರ್ದು ಅಂತ ಒಂದು ತೀರ್ಮಾನ ಯಾರಾದರೂ ಮಾಡಿದಿದ್ರೆ ಅದು ಅಪರಾಧ. ಆದ್ದರಿಂದ ಈ ಸೆಲ್ಫಿ ಪಾಯಿಂಟ್ಗಳಿರ್ತವೆ. ಸೆಲ್ಫಿ ಪಾಯಿಂಟ್ಗಳಲ್ಲಿ ಬೆಂಗಳೂರಲ್ಲಿದೆ I love Bengaluru ಅಂತ, ಮೈಸೂರಲ್ಲಿ ಇದೆ ಸೆಲ್ಫಿ ಪಾಯಿಂಟ್ಗಳು. ಅಲ್ಲಿ ಏನೋ ಚಂದದ ಒಂದು ಕನ್ನಡದ ಸಿಂಬಲ್, ಈಗ ಅರಮನೆ ಹಾಕಿ ಅಥವಾ ಜಗನ್ಮೋಹನ್ ಪ್ಯಾಲೇಸ್ ಹಾಕಿ ಅಥವಾ ಏನೋ ಒಂದು ಕನ್ನಡದ ಒಂದು ಮಾಡೆಲ್ ಹಾಕಿ I love Mysuru ಅಂತ ಫೋಟೋ ತಗೊಂಡು ಹೋಗಲಿ ಅವರು. ಸೊ ಸೆಲ್ಫಿ ಪಾಯಿಂಟ್ಗಳಲ್ಲಿ, ಪ್ರವಾಸಿ ತಾಣಗಳಲ್ಲಿ ಕನ್ನಡಕ್ಕೆ ಭಾಳ ಭಾಳ ಮುಖ್ಯವಾದ ಒಂದು ಅಸ್ತಿತ್ವ ಇರಬೇಕು. ಬೇರೆ ಭಾಷೆಗಳು ಹೇಗೂ ನಾವು ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಿದ್ದೇವೆ, ಬೇಕಾದ್ರೆ ಹಿಂದಿಲಿ ಹಾಕ್ಕೊಳ್ಳಿ, ಇಂಗ್ಲೀಷಲ್ಲಿ ಹಾಕ್ಕೊಳ್ಳಿ, ಅದೇನಿಲ್ಲ. ಆದರೆ ಕನ್ನಡ ಇರಬೇಕು ಎಂಬುದನ್ನು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಭಾಳ ಗಂಭೀರವಾಗಿ ತೆಕ್ಕೊಂಡಿದ್ದಾರೆ ಮತ್ತು ಅದನ್ನು ಮಾಡ್ತೇನೆ ಅಂತ ಕೂಡ ಹೇಳಿದ್ದಾರೆ. ಸಂಘಟನೆಗಳು ಎತ್ತಿದ ಒಂದು ಭಾಳ ಮುಖ್ಯವಾದ ವಿಷಯ ಅಂದರೆ ಪ್ರವಾಸಿ ತಾಣಗಳಲ್ಲಿ ಕನ್ನಡ ಕಾಣೆ ಆಗ್ತಾ ಇದೆ ಅಂತ. ಇದು ಭಾಳ, ಈಗ ಪ್ರವಾಸಿ ಮೈಸೂರು, ಚಾಮುಂಡಿ ಬೆಟ್ಟ ಅಥವಾ ನಾಗರಹೊಳೆ ಅಥವಾ ಕೊಡಗು ಇಲ್ಲಿಗೆ ಹೋಗೋರು ಕನ್ನಡಿಗರು ಮಾತ್ರ ಅಲ್ಲ, ಬೇರೆ ಭಾಷೆಯವರು ಕೂಡ ಹೋಗ್ತಾರೆ. ಆದ್ದರಿಂದ ಅಲ್ಲಿ ಕನ್ನಡ ಮಾತ್ರ 100ಕ್ಕೆ 100 ಇರಬೇಕು ಅಂತ ನಾವು ಹೇಳೋದಿಲ್ಲ, ಯಾರೂ ಹೇಳಲ್ಲ.
ಯಾವತ್ತೂ ನಾವು ಹೇಳಲ್ಲ.
ಆದರೆ ಅಲ್ಲಿ ಕನ್ನಡವೇ ಇರಬಾರ್ದು ಅಂತ ಒಂದು ತೀರ್ಮಾನ ಯಾರಾದರೂ ಮಾಡಿದಿದ್ರೆ ಅದು ಅಪರಾಧ. ಆದ್ದರಿಂದ ಈ ಸೆಲ್ಫಿ ಪಾಯಿಂಟ್ಗಳಿರ್ತವೆ. ಸೆಲ್ಫಿ ಪಾಯಿಂಟ್ಗಳಲ್ಲಿ ಬೆಂಗಳೂರಲ್ಲಿದೆ I love Bengaluru ಅಂತ, ಮೈಸೂರಲ್ಲಿ ಇದೆ ಸೆಲ್ಫಿ ಪಾಯಿಂಟ್ಗಳು. ಅಲ್ಲಿ ಏನೋ ಚಂದದ ಒಂದು ಕನ್ನಡದ ಸಿಂಬಲ್, ಈಗ ಅರಮನೆ ಹಾಕಿ ಅಥವಾ ಜಗನ್ಮೋಹನ್ ಪ್ಯಾಲೇಸ್ ಹಾಕಿ ಅಥವಾ ಏನೋ ಒಂದು ಕನ್ನಡದ ಒಂದು ಮಾಡೆಲ್ ಹಾಕಿ I love Mysuru ಅಂತ ಫೋಟೋ ತಗೊಂಡು ಹೋಗಲಿ ಅವರು. ಸೊ ಸೆಲ್ಫಿ ಪಾಯಿಂಟ್ಗಳಲ್ಲಿ, ಪ್ರವಾಸಿ ತಾಣಗಳಲ್ಲಿ ಕನ್ನಡಕ್ಕೆ ಭಾಳ ಭಾಳ ಮುಖ್ಯವಾದ ಒಂದು ಅಸ್ತಿತ್ವ ಇರಬೇಕು. ಬೇರೆ ಭಾಷೆಗಳು ಹೇಗೂ ನಾವು ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಿದ್ದೇವೆ, ಬೇಕಾದ್ರೆ ಹಿಂದಿಲಿ ಹಾಕ್ಕೊಳ್ಳಿ, ಇಂಗ್ಲೀಷಲ್ಲಿ ಹಾಕ್ಕೊಳ್ಳಿ, ಅದೇನಿಲ್ಲ. ಆದರೆ ಕನ್ನಡ ಇರಬೇಕು ಎಂಬುದನ್ನು ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಭಾಳ ಗಂಭೀರವಾಗಿ ತೆಕ್ಕೊಂಡಿದ್ದಾರೆ ಮತ್ತು ಅದನ್ನು ಮಾಡ್ತೇನೆ ಅಂತ ಕೂಡ ಹೇಳಿದ್ದಾರೆ.